ಯುವ ಕಾಂಗ್ರೆಸ್ ಕಾರ್ಯಕರ್ತರು ಕಾನೂನು ಹೋರಾಟ ಮಾಡುವುದನ್ನು ಬಿಟ್ಟು ನ್ಯಾಯಾಲಯದ ಆದೇಶಕ್ಕೆ ಸೆಡ್ಡು ಹೊಡೆಯುವ ರೀತಿಯಲ್ಲಿ ನಿನ್ನೆ ಸಂಸದ ಬಿ.ವೈ. ರಾಘವೇಂದ್ರ ಅವರ ಮನೆಗೆ ಮತ್ತು ಅಂಚೆ ಕಚೇರಿಗೆ ನುಗ್ಗಲು ಯತ್ನಿಸಿರೋದು ಸರಿಯಲ್ಲ. ಉಪ್ಪು ತಿಂದವರು ನೀರನ್ನ ಕುಡಿಯಲೇಬೇಕು ಎಂದು ತಿಳಿಸಿ ಶಿವಪ್ಪನಾಯಕ ವೃತ್ತದಲ್ಲಿ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಕಾಂಗ್ರೆಸ್ನ ಅಧಿನಾಯಕಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ಪ್ರತಿಕೃತಿಯನ್ನ ದಹಿಸಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಯುವ ಬಿಜೆಪಿ ಅಧ್ಯಕ್ಷ ಪ್ರಶಾಂತ್ ಕುಕ್ಕೆ, ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯ ಹಗರಣ ಕಾಂಗ್ರೆಸ್ ದೇಶಕ್ಕೆ ಮಾಡಿದ ದ್ರೋಹ. ಸ್ವಾತಂತ್ರ್ಯದ ಹೋರಾಟದ ಸಂದರ್ಭದಲ್ಲಿ ದೇಶದ ಜನತೆ ಕಾಂಗ್ರೆಸ್ ಅನ್ನ ನಂಬಿ ಮತ್ತು ಪತ್ರಿಕಾ ಸ್ವಾತಂತ್ರ್ಯದ ಬಗ್ಗೆ ವಿಶ್ವಾಸದಿಂದ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೆ ಹೂಡಿಕೆ ಮಾಡಿದ್ರು. ಆದರೆ ಹಣವನ್ನ ಕಾಂಗ್ರೆಸ್ ತನ್ನದೇ ಕುಟುಂಬದ ಚಾರಿಟಬಲ್ ಟ್ರಸ್ಟ್ಗೆ ವರ್ಗಾಯಿಸಿ ದೇಶಕ್ಕೆ ವಿಶ್ವಾಸದ್ರೋಹವನ್ನ ಮಾಡಿದೆ. ಇದನ್ನ ನ್ಯಾಯಾಲಯದಲ್ಲಿ ಪ್ರಶ್ನಿಸಬಾರದು ಅನ್ನೋದು ಸಂವಿಧಾನ ವಿರೋಧಿ ಧೋರಣೆಯಾಗಿದೆ. ಭ್ರಷ್ಟಾಚಾರದ ಮೂಲವೇ ಕಾಂಗ್ರೆಸ್ ಆಗಿದ್ದು, ಕಾಂಗ್ರೆಸ್ನ ಕಾರ್ಯಕರ್ತರು ತಮ್ಮ ಅಧಿನಾಯಕಿ ಮತ್ತು ರಾಹುಲ್ ಗಾಂಧಿ ವಿರುದ್ಧ ಮೊದಲು ಪ್ರತಿಭಟನೆ ಮಾಡಲಿ. ಬಿಜೆಪಿ ಸಂಸದರ ಮನೆಗೆ ಮುತ್ತಿಗೆ ಹಾಕುವ ಯಾವುದೇ ನೈತಿಕತೆ ಕಾಂಗ್ರೆಸ್ಸಿಗರಿಗೆ ಇಲ್ಲ ಎಂದರು. ಇನ್ನು ಶಾಸಕ ಎಸ್ಎನ್ ಚನ್ನಬಸಪ್ಪ ಮಾತನಾಡಿ, ಇಡೀ ದೇಶವನ್ನ ನುಂಗಿ ನೀರು ಕುಡಿಯೋದಕ್ಕೆ ನೆಲದಿಂದ ಆಕಾಶದವರೆಗೆ ಅನೇಕ ಭ್ರಷ್ಟಾಚಾರಗಳನ್ನ ಮಾಡಿ ದೇಶವನ್ನ ಲೂಟಿ ಮಾಡಿದವರು. ಒಂದು ವರ್ಗದ ಓಲೈಕೆಗಾಗಿ ದೇಶವನ್ನೇ ಭ್ರಷ್ಟಾಚಾರದ ಕೂಪವಾಗಿಸಿದವರು ಈಗ ಬಿಜೆಪಿ ವಿರುದ್ಧ ಪ್ರತಿಭಟನೆ ಮಾಡ್ತಿದ್ದಾರೆ. ಸ್ವಾತಂತ್ರ್ಯ ಸಂದರ್ಭದಲ್ಲಿ ದೇಶದ ಜನತೆ ನೀಡಿದ ಹಣವನ್ನ ಭ್ರಷ್ಟಾಚಾರದಿಂದ ನುಂಗಿದ್ದಾರೆ. ಮೊದಲು ಅವರು ಜನತೆಯ ಕ್ಷಮೆ ಕೇಳಬೇಕು ಎಂದರು. ಇನ್ನು ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಹರಿಕೃಷ್ಣ ಮಾತನಾಡಿ, ಕರ್ನಾಟಕ ಕಾಂಗ್ರೆಸ್ಸಿಗರು ಕೇಂದ್ರ ಕಾಂಗ್ರೆಸ್ ನಾಯಕರ ಗುಲಾಮರಾಗಿದ್ದಾರೆ. ಒಂದು ಕುಟುಂಬದ ಚಾಕರಿಗೆ ನಿಂತಿದ್ದಾರೆ. ಸತ್ಯವನ್ನ ತಿಳಿಯುವ ಗೋಜಿಗೂ ಕಾಂಗ್ರೆಸ್ ಕಾರ್ಯಕರ್ತರು ಹೋಗೋದಿಲ್ಲ. ಫೋಟೋ ಹೋರಾಟ ಮಾಡಿದ ತಕ್ಷಣ ಬಿಜೆಪಿ ಕಾರ್ಯಕರ್ತರು ಬೆದರೋದಿಲ್ಲ ಎಂದು ಹೇಳಿದರು.
ಹೋಗ್ಬೇಡಿ ಚಂದು, ಹೋಗ್ಬೇಡಿ. ಬಂಧಿಸಿ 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 ಬಂಧಿಸಿ. ಜಿಂದಾಬಾದ್ ಜಿಂದಾಬಾದ್. ತೊಲಗಲೇ ತೊಲಗಲೇ.
ಸೋನಿಯಾ ಗಾಂಧಿ ಲೂಟಿಕೋರಿ ಸೋನಿಯಾ ಗಾಂಧಿಗೆ, ಲೂಟಿಕೋರಿ ಸೋನಿಯಾ ಗಾಂಧಿಗೆ.
ಆಗಿರುವಂತಹ ಮುಖ್ಯ ಪ್ರಶಾಂತ್ ಅವರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಜಿಲ್ಲೆಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ
ಲೂಟಿಕೋರಿ ಸೋನಿಯಾ ಗಾಂಧಿಗೆ,
ಭಾರತ್ ಮಾತಾ ಕಿ.
ಲೂಟಿಕೋರ ರಾಹುಲ್ ಗಾಂಧಿಗೆ, ನಕಲಿ ಗಾಂಧಿ ಫ್ಯಾಮಿಲಿಗೆ, ನಕಲಿ ಗಾಂಧಿ ಫ್ಯಾಮಿಲಿಗೆ, ಮೋದಿ ಸೋನಿಯಾ.
ಹೋರಾಟಗಾರರಾದಂತಹ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಹರಿಕೃಷ್ಣ ಅವರೇ, ಯುವ ಮೋರ್ಚಾದ ಎಲ್ಲ ಜಿಲ್ಲಾ ಪದಾಧಿಕಾರಿಗಳೇ, ಎಲ್ಲ ಮಂಡಲದ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಆತ್ಮೀಯ ನಾಗರಿಕ ಬಂಧು ಭಗಿನಿಯರೇ, ಇಷ್ಟೊತ್ತು ಮಾತನಾಡಿದಂತ ನಮ್ಮ ನಾಯಕರು ಕಾಂಗ್ರೆಸ್ಸಿನ ನೀಚತನದ ಬುದ್ಧಿಯನ್ನ ಪ್ರಕಟ ಮಾಡಿದ್ದಾರೆ. ಅವ್ರು ಹೇಳಿದಂತ ಎಲ್ಲ ಸಂಗತಿಗಳು ಕೂಡ ಅಕ್ಷರಶಃ ಸತ್ಯವಾಗಿರುವಂತ ಸಂಗತಿಯನ್ನ ಹೇಳಿರುವಂತ ಒಂದು ಮಾತು ನನಗೆ ನೆನಪಾಗ್ತಾ ಇದೆ. 38ರಲ್ಲಿ ಈ ಒಂದು ಪತ್ರಿಕೆ ಪ್ರಾರಂಭ ಆಗಿತ್ತು. ದೇಶಕ್ಕೋಸ್ಕರ ಅನೇಕ ಸಂಗತಿಗಳನ್ನು ತಿಳಿಸಬೇಕಾಗತ್ತೆ. ದೇಶವನ್ನು ಆಳ್ತಿರೋರ ವಿರುದ್ಧವಾಗಿ ಹೋರಾಟವನ್ನು ಮಾಡಬೇಕಾದ್ರೆ ಅವರು ಮಾಡಬಾರದ ಅನಾಚಾರಗಳನ್ನು ಏನು ಮಾಡ್ತಾರೆ ಅದೆಲ್ಲದನ್ನು ಕೂಡ ಜನಕ್ಕೆ ತಿಳಿಸಿ ಈ ದೇಶವನ್ನು ಉಳಿಸ್ಕೊಳ್ಳುವಂತ ಕೆಲಸ ಮಾಡಬೇಕು ಅಂತ ಹೇಳಿ ಇದು ಪ್ರಾರಂಭ ಆದಂಥದ್ದು. ದೇವರು ದೊಡ್ಡವನು ನಮಗೆ, ಎಲ್ಲೋ ಒಂದ್ ಕಡೆ ಬಚಾವ್ ಮಾಡಿಬಿಟ್ಟಿದ್ದಾನೆ ಅಂತ ಹೇಳಿ ಅನ್ಕೊಂಡಿದ್ದೇನೆ ನಾನು. ಭಾರತಕ್ಕೆ ಸ್ವಾತಂತ್ರ್ಯನೇ ಸಿಕ್ಕಿರ್ಲಿಲ್ಲ. ಭಾರತಕ್ಕೆ ಸ್ವಾತಂತ್ರ್ಯನೇ ಸಿಕ್ಕಿಲ್ದೇ ಇರುವಂತ ಸಂದರ್ಭದಲ್ಲಿ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಪ್ರಾರಂಭ ಆಯಿತು. ಸ್ವತಂತ್ರ ಪೂರ್ವದ ಭಾರತದಲ್ಲಿ ಭ್ರಷ್ಟಾಚಾರದ ಪಿತಾಮಹ ಯಾರು ಅಂತ ಹೇಳಿದ್ರೆ ಕಾಂಗ್ರೆಸ್, ಕಾಂಗ್ರೆಸ್, ಕಾಂಗ್ರೆಸ್. 38ರಲ್ಲೇ ಪ್ರಾರಂಭ ಮಾಡಿಬಿಟ್ರು ಈ ದೇಶವನ್ನು ಲೂಟಿ ಮಾಡ್ಲಿಕ್ಕೆ. ಯಾರದ್ದು? ದೇಶಭಕ್ತರದ್ದು. ದೇಶಭಕ್ತರ ಹಣವನ್ನ ಕೇಳಿದ್ರು. ಅವ್ರ ಹತ್ರ ಇರುವಂತ ಅಲ್ಪ ಸ್ವಲ್ಪ ಹಣ ಫಿರೋಜ್ ಗಾಂಧಿಯ ಕುಟುಂಬ ಪರಿವಾರದಂತೆ ವರ್ತಿಸುವಂತ ಕಾಂಗ್ರೆಸ್ಗೆ ನಾವು ಯಾವತ್ತೂ ಕೂಡ ಬಗ್ಗೋದಿಲ್ಲ. ಮಹಾತ್ಮ ಗಾಂಧಿಯ ಪರಿವಾರ ಆದ್ರೆ ಗೌರವ ಕೊಡುವಂತ ಒಂದು ಮಾನಸಿಕತೆ ಭಾರತೀಯರಲ್ಲಿ ಬರುತ್ತೆ. ಫಿರೋಜ್ ಗಾಂಧಿಯ ವಂಶಸ್ಥರು ನೀವು. ಫಿರೋಜ್ ಖಾನ್, ಫಿರೋಜ್ ಗಾಂಧಿ, ಗಾಂಧಿ ಗಾಂಧಿ ಹೋಗಿ ಗಾಂಧಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಗಾಂಧಿ ಹೋಗಿ ಗಾಂಧಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಅಂದ್ರೆ ಈ ದೇಶದಲ್ಲಿ ಬದುಕಬೇಕು, ಗಾಂಧಿ ಹೆಸರು ಹೇಳಿದ್ರೆ ಮಾತ್ರ ಬದುಕಕ್ಕೆ ಸಾಧ್ಯ ಅಂತ ಹೇಳಿ.
ಹೀಗೆ ಈ ರೀತಿ ಈ ದೇಶದ ಜನತೆಗೆ ಮಂಕುಬೂದಿ ಏರ್ಸುವಂತ ಕೆಲಸವನ್ನ ನೆಹರು ಅವರವರು ಮಾಡ್ತಾ ಬಂದ್ರು. ಸ್ವಾತಂತ್ರ್ಯದ ಭಾರತದ ಪ್ರಧಾನಮಂತ್ರಿನೇ ಆಗಿರ್ಲಿಲ್ಲ ಅವರು. ಇವತ್ತು ಯಂಗ್ ಇಂಡಿಯಾ, ನೀವು ಯಾವ್ಯಾವ ಇಂಡಿಯಾ ಮಾಡ್ತೀರೋ ಗೊತ್ತಿಲ್ಲ ನಮಗೆ. ಒಟ್ಟಾಗಿದ್ದ ಭಾರತವನ್ನ ತುಂಡು ಮಾಡಿದ್ರಿ ನೀವು. ತುಂಡು ಮಾಡಿದಿರ ಅಂತ ಈ ಭಾರತವನ್ನ ಯಂಗ್ ಇಂಡಿಯಾ ಮಾಡ್ಲಿಕ್ಕೆ ಹೊರಟ್ರಿ. ಇದೆಯಾ ನೀನು? ನೀನ್ ಎಟ್ಗಿದ್ದ ರಾಹುಲ್ ನಮ್ಮ ನರೇಂದ್ರ ಮೋದಿ ಅವರ ಬಗ್ಗೆ ಮಾತಾಡಬೇಕಾಗತ್ತೆ. ಅತ್ಯಂತ ಪ್ರಾಮಾಣಿಕವಾಗಿರುವಂತ ಒಬ್ಬ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳು ಆಗದವರು ಅಂತ ನೆಹರು 38ರೊಳಗೆ ಭ್ರಷ್ಟಾಚಾರವನ್ನು ಮಾಡಿದಂತವರು ನಿಮ್ಮ ತಾತ. ನೀವು ನಮ್ಮ ನರೇಂದ್ರ ಮೋದಿ ಅವರ ಬಗ್ಗೆ ಪ್ರಶ್ನೆ ಮಾಡ್ತೀರಿ, ಸಂಸದರ ಮನೆಗಳಿಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನು ಮಾಡ್ತೀರಿ. ನಿಮಗೆ ನಿಜವಾಗ್ಲೂ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ ಒಂದು ಸಂಗತಿಯನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ದೇಶಭಕ್ತರ ಹಣವನ್ನು ಲೂಟಿ ಮಾಡಿದಂತ ನೆಹರು, ವಕ್ಫ್ ಆಸ್ತಿಯನ್ನು ಲಪ್ಟಾಯಿಸಿರುವಂತ ನಿಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಖರ್ಗೆ, ಇವರಿಬ್ಬರು ಮನೆಗಳು ನಿಮಗೆ ಗೊತ್ತಿಲ್ಲದೆ, ವಿಳಾಸ ಗೊತ್ತಿಲ್ಲದೆ ಕಳಿಸ್ಕೊಡ್ತೇವೆ. ನಿಮಗೆ ತಾಕತ್ತಿದ್ರೆ ಹೋರಾಟ ಆ ಮನೆಗಳ ಮುಂದೆ ಮಾಡಿ ನೋಡೋಣ. ನೀವು ಆ ಮನೆಗಳ ಮುಂದೆ ಮಾಡಿ. ನೀವು ಮಹಾತಂತ್ರದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದವ್ರು ನಾವು ಅಂತ ಹೇಳ್ತೀರಲ್ಲ ನೀವು. RSS ಎಲ್ಲಿ ಹೋರಾಟ ಮಾಡಿದ್ರಿ ಅಂತ ಕೇಳ್ತೀರಿ, ಬಿಜೆಪಿ ಯಾವಾಗ ಹೋರಾಟ ಮಾಡಿದ್ರಿ ಅಂತ ಕೇಳ್ತೀರಿ ನೀವು. ಆದ್ರೆ ನೆಹರೂರವರಿಗೆ ನಿಮಗೆ ಕೇಳಲಿಕ್ಕೆ ತಾಕತ್ತಿಲ್ವಾ ಕಾಂಗ್ರೆಸ್ನವರಿಗೆ? ಯಾಕೆ ದೇಶಭಕ್ತರ ಹಣವನ್ನು ಲೂಟಿ ಮಾಡಿದೆ ನೆಹರು ಅಂತ ಕೇಳಲಿಕ್ಕೆ ಯೋಗ್ಯತೆ ಇಲ್ವಾ ನಿಮಗೆ? ಬೆಲೆ ಏರಿಕೆ ವಿರುದ್ಧ ಗ್ಯಾಸ್ ಸಿಲಿಂಡರ್ಗಳನ್ನು ಕೈಲಿ ಇಟ್ಕೊಂಡು ಹೋರಾಟವನ್ನು ಮಾಡಿದ್ರಿ. ಗ್ಯಾಸ್ ಸಿಲಿಂಡರ್ ಬೆಲೆ 50 ರೂಪಾಯಿ ನಾವು ಜಾಸ್ತಿ ಮಾಡಿದ್ವಿ ಅಂತ ಹೇಳಿ, ಆದ್ರೆ ನೀವು 46 ಪದಾರ್ಥಗಳ ಮೇಲೆ ಬೆಲೆಯನ್ನು ಜಾಸ್ತಿ ಮಾಡಿರುವಂತ ಕಾಂಗ್ರೆಸ್ ನೀವು. ನಿಮಗೆ ನ್ಯಾಯ ಹೋರಾಟ ಮಾಡಲಿಕ್ಕೆ ತಾಕತ್ತಿದೆಯಾ ನಿಮಗೆ? ಸಾಧ್ಯತೆ ಇದೆಯಾ? ನೀವು ಹೋರಾಟ ಮಾಡಲಿಕ್ಕೆ ಯೋಗ್ಯತೆ ಬಂದಿದೆಯಾ ನಿಮಗೆ? 50 ರೂಪಾಯಿನ ಜಾಸ್ತಿ ಮಾಡಿದ್ದು ಒಟ್ಟು ಬೇರೆ ಬೇರೆ ಪರಿಸ್ಥಿತಿಯ ಕಾರಣಕ್ಕೋಸ್ಕರ ಎಲ್ಲ ರಾಜ್ಯಗಳು, ಎಲ್ಲ ದೇಶಗಳಿಗೆ ಸಂಬಂಧಪಟ್ಟಂತ ಒಟ್ಟು ಪರಿಸ್ಥಿತಿಗೆ ಅನುಗುಣವಾಗಿ ಆ ಒಂದು ಇದನ್ನು ಯೋಚನೆ ಮಾಡಿರುವಂತದ್ದು. ನೀವು ಇದೇ ರಾಜ್ಯದಲ್ಲಿ ಇಲ್ಲಿರುವಂತ ಎಲ್ಲ ವ್ಯಕ್ತಿಗಳ ಜೇಬಿಗೆ ಕಣ್ಣು ಹಾಕುವಂತ ಕೆಲಸ ಮಾಡಿದವರು ನೀವು.
ಹಾಗಾಗಿ ನಿಮಗೆ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ವಿರುದ್ಧ ಹೋರಾಟ ಮಾಡಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಭ್ರಷ್ಟಾಚಾರದ ವಿರುದ್ಧ ಅಂತೂ ಮಾತಾಡ್ಲಿಕ್ಕೆಲ್ಲ, ಉಸಿರಾಡ್ಲಿಕ್ಕೆ ಯೋಗ್ಯತೆ ಇಲ್ಲ ನಿಮಗೆ, ಯೋಗ್ಯತೆ ಇಲ್ಲ ನಿಮಗೆ. ಹಾಗಾಗಿ ಇದು ಬೃಹತ್ ಪ್ರತಿಭಟನೆಯನ್ನು ನಾವು ಮಾಡೋರು ಇದ್ದೇವೆ, ಸಾಂಕೇತಿಕ ಪ್ರತಿಭಟನೆ ಯುವ ಮೋರ್ಚಾ ನೇತೃತ್ವದಲ್ಲಿ. ನೀವು ಎಲ್ಲ ಸಂಸದರ ಮನೆ ಮುಂದೆ ಹೋಗ್ಬಿಟ್ಟಿದ್ದೀರಿ. ನಮಗೆ ಗೊತ್ತಿಲ್ವಾ ಸೋನಿಯಾ ಮನೆ? ನಮಗೆ ಗೊತ್ತಿಲ್ವಾ ರಾಹುಲ್ ಗಾಂಧಿ ಮನೆ? ನಮಗೆ ಗೊತ್ತಿಲ್ವಾ ಖರ್ಗೆ ಅವ್ರ ಮನೆ? ನಮಗೆ ಗೊತ್ತಿಲ್ಲ ಕಾಂಗ್ರೆಸ್ಸಿನ ಭ್ರಷ್ಟಾಚಾರಿಗಳ ಮನೆ? ನುಗ್ಗಿ ನುಗ್ಗಿ ಹೊಡೆಯುವಂತ ಪರಿಸ್ಥಿತಿ ನಿರ್ಮಾಣ ಆದ್ರೆ ಅದು ಮಾಡ್ತೇವೆ ನಾವು, ಅದನ್ನ ಮಾಡ್ತೇವೆ. ಗೌರವಯುತವಾಗಿ ಹೇಳ್ತಾ ಇದ್ದೇವೆ, ನೆಮ್ಮದಿಯ ರಾಜಕಾರಣವನ್ನು ಮಾಡ್ತಾ ಇರುವಂತಹ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವವನ್ನು ಕೆಣಕಬೇಡಿ ನೀವು, ಕೆಣಕಬೇಡಿ ನೀವು. ಸ್ವತಂತ್ರ ಭಾರತದ ಮುಂಚಿತವಾಗಿ ಭ್ರಷ್ಟಾಚಾರ ಮಾಡಿದಂತವ್ರು ನೀವು. 38ರಲ್ಲಿ ಸ್ವಾತಂತ್ರ್ಯ ಬಂದಿರಲಿಲ್ಲ ನಮಗೆ. ಆಗಲೇ ನಾನು ಈ ಮಾತನ್ನು ಉಲ್ಲೇಖ ಮಾಡಿದ್ದೇನೆ.
ಮೊನ್ನೆ ದಿನ ಇಡಿ ಅವರು ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ ಅವರು ಏನು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯ ಮುಖಾಂತರ ಈ ದೇಶಕ್ಕೆ ಸ್ವತಂತ್ರ ಹೋರಾಟಗಾರರೆಲ್ಲರೂ ಸೇರಿ ಏನು ಪ್ರಾರಂಭ ಮಾಡಿದರು, ಅದರ ಮುಖವಾಣಿ ಪತ್ರಿಕೆಯನ್ನು ಯಂಗ್ ಇಂಡಿಯಾಗೆ ಬದಲಾವಣೆ ಆದ ಮೇಲೆ ಏನು ಹಗರಣ ಆಗಿದೆ ಅಂತೇಳಿ ನಮ್ಮ ಕೇಂದ್ರದ ನಾಯಕರಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಸ್ವಾಮಿ ಅವರವರ ಕಂಪ್ಲೇಂಟ್ನ ಆಧಾರದ ಮೇಲೆ ಇಡಿ ಅವರು ಸಂಪೂರ್ಣವಾಗಿರ್ತಕ್ಕಂಥ ತನಿಖೆಯನ್ನು ಮಾಡಿ ಮೊನ್ನೆ ಕೋರ್ಟಿಗೆ ಚಾರ್ಜ್ ಶೀಟನ್ನು ಸಲ್ಲಿಕೆಯನ್ನು ಮಾಡಿದ್ದಾರೆ. ಅದರಲ್ಲಿ ಸ್ವತಂತ್ರ ಹೋರಾಟಗಾರರ ಹಣ ವ್ಯರ್ಥ ಆಗಿದೆ, ಅಷ್ಟೇ ಅಲ್ಲದೆ ಅದು ಲೂಟಿ ಆಗಿದೆ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು 900 ಕೋಟಿಗಳ ಹಗರಣವನ್ನು ಮಾಡಿದ್ದಾರೆ ಅಂತ ಹೇಳಿ ಏನು ಇಡಿ ಅವರು ಕೋರ್ಟಿಗೆ ಚಾರ್ಜ್ ಶೀಟನ್ನು ಸಲ್ಲಿಕೆಯನ್ನು ಮಾಡಿದರು. ಅದ ನಂತರ ದೇಶಾದ್ಯಂತ ನಮ್ಮ ಸಂಸದರ ಮನೆಯ ಮುಂದೆ ಕಾಂಗ್ರೆಸ್ನ ಯುವ ಕಾರ್ಯಕರ್ತರು ಪ್ರತಿಭಟನೆಯನ್ನು ಮಾಡಿದರು. ಬಂಧುಗಳೇ, ಯಾವಾಗಲೂ ಕೂಡ ರಾಹುಲ್ ಗಾಂಧಿ ಅವರು ಯಾವುದೇ ಲೋಕಸಭೆಯಲ್ಲಿ ಮಾತಾಡಲಿ, ರಾಜ್ಯಸಭೆಯಲ್ಲಿ ಮಾತಾಡಲಿ, ಸಂವಿಧಾನದ ಪುಸ್ತಕವನ್ನು ಎದುರುಗಡೆ ಇಟ್ಕೊಂಡು ಮಾತಾಡ್ತಾರೆ. ಅದೇ ರೀತಿ ನಾನು ವಿನಂತಿಯನ್ನು ಮಾಡ್ತೇನೆ, ಯಾವ ಸಂವಿಧಾನಕ್ಕೆ ಗೌರವ ಕೊಡಬೇಕು ಅಂತಕ್ಕಂಥದ್ದನ್ನ ನೀವು ಎಲ್ಲಿ ಲೋಕಸಭೆಯಲ್ಲಿ ತೋರಿಸಿದ್ರು ಅದೇ ಗೌರವನ ಏನು ನ್ಯಾಯಾಂಗ ವ್ಯವಸ್ಥೆ ಕೋರ್ಟಿಗೆ ಚಾರ್ಜ್ ಶೀಟನ್ನು ಸಲ್ಲಿಕೆಯನ್ನು ಮಾಡಿದೆ, ಅದಕ್ಕೆ ಗೌರವವನ್ನು ಸಲ್ಲಿಸಬೇಕು, ಈ ದೇಶದ ಕಾನೂನಿಗೆ ಗೌರವವನ್ನು ಕೊಡಬೇಕು ಅಂತ ವಿನಂತಿಯನ್ನು ಈ ಮೂಲಕ ಮಾಡ್ತೇನೆ. ಧನ್ಯವಾದಗಳು. ಅದಕ್ಕೋಸ್ಕರ ಬಿಜೆಪಿಯ ಯುವ ಮೋರ್ಚಾದ ನೇತೃತ್ವದಲ್ಲಿ ಇವತ್ತು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಯವರ ಪ್ರತಿಕೃತಿಯನ್ನು ದಹನ ಮಾಡುವ ಮೂಲಕ ಯುವ ಮೋರ್ಚಾ ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಿದೆ. ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನು ತಾಲೂಕು ಕೇಂದ್ರದಲ್ಲಿ ವಿಸ್ತರಣೆಯನ್ನು ಮಾಡಿ ಇವತ್ತು ಹೋರಾಟವನ್ನು ಬಿಗಿಯನ್ನು ಗೊಳಿಸ್ತೇವೆ. 100ಕ್ಕೆ 100 ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ರಾಜೀನಾಮೆಯನ್ನು ಕೊಡುವವರೆಗೂ ಈ ಬಿಜೆಪಿ ಯುವ ಮೋರ್ಚಾದ ಹೋರಾಟ ಮುಂದುವರಿತದೆ. ಧನ್ಯವಾದಗಳು ಸರ್. ಪ್ರಶಾಂತ್ ಕುಕ್ಕೆ, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರು.
ತೊಲಗಲಿ.